hello again ಜಿಲ್ಲಾ ನಿವೃತ್ತಿ ಸರ್ಕಾರ ನೌಕರ ನಿವೃತ್ತಿ ಹೋರಾಟ ಸರ್ಕಾರದಿದ್ದರು ಮತ್ತು ಅಸಮರ್ಥನೀಯವಾಗಿದ್ದರೂ ಸಹ ಮೇಲಿನ ಅಗತ್ಯತೆ ಜೊತೆಗೆ ಪಿಂಚಣಿ ಒಂದು ಆಸ್ತಿಯಾಗಿದೆ ಮತ್ತು ನಲವತ್ನಾಲ್ಕು ಗಂಟೆಗಳ ಪ್ರಕಾರ ಸಾಂವಿಧಾನಿಕ ತಿದ್ದುಪಡಿಯ ಆಸ್ತಿ ಹಕ್ಕು ಮೂಲಭೂತ ಹಕ್ಕಾಗಿತ್ತು ಎಂದು ಸಲ್ಲಿಸುವುದು ಸಹ ಮುಖ್ಯವಾಗಿದೆ ಆದ್ದರಿಂದ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಿಂದ ಜಾರಿಗೆ ಬರುವ ನಾಗರಿಕ ಸೇವಾ ಸೇವೆಗಳ ನಿಯಮವನ್ನು ತಿದ್ದುಪಡಿ ಮಾಡುವುದು ಸಮರ್ಥನೀಯವೇ ಅಲ್ಲವೇ ಎಂಬುದು ಗಂಭೀರ ಪರಿಗಣನೆ ಆಗಲ್ಲ ಅದಕ್ಕೆ ಇದಕ್ಕೆ ಸಮರ್ಥನೆ ಆಗಬಾರ್ದು ಅಂತ ಹೇಳಿ ಈ ಪರಿಗಣನೆ ಮಾಡಬಾರ್ದು ಅಂತ ಹೇಳಿ ನಾವು ಈಗ ಅದು ಸಂಬಂಧ ಇವತ್ತಿನ ದಿವಸ ಕೇಂದ್ರ ಸರ್ಕಾರವು ತರುವಂತಹ ಕರಾಳ ಕಾಯ್ದೆಯನ್ನು ವಿರೋಧಿಸಿ ಮನವಿಯನ್ನು ಸಲ್ಲಿಸಲು ವಿಜಯಪುರ ಜಿಲ್ಲಾ ನೌಕರರ ನೌಕರರೆಲ್ಲರೂ ಸೇರಿ ಜಿಲ್ಲಾಧಿಕಾರಿ ಕಚೇರಿಗೆ ಬಂದಿರುತ್ತೇವೆ ಸದರಿ ಕಾಯ್ದೆಯು ಪಿಂಚಣಿದಾರರ ವಿರೋಧವಾಗಿ ಇರುತ್ತದೆ ಇದನ್ನು ಮಾರ್ಚ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದರಂದು ಅಮೆಂಡ್ಮೆಂಟ್ ಅನ್ನು ಪಾಸ್ ಮಾಡಿದ್ದಾರೆ ಕೇಂದ್ರ ಸರ್ಕಾರ ಆಲ್ರೆಡಿ ಪಾಸ್ ಮಾಡಿದೆ ಯಾಕಂದ್ರೆ ಯಾವುದೇ ತರದ ಬೆನಿಫಿಟ್ಗಳನ್ನು ಕೊಡಬಾರದು ಅಂತ ಪಿಂಚಣಿದಾರರಿಗೆ ಇನ್ನು ಮುಂದೆ ಒನ್ ಏಳನೇ ವೇತನ ಆಯೋಗದವರೆಗೆ ಏನು ಪಿಂಚಣಿ ಇತ್ತು ಅದನ್ನೇ ಪಿಂಚಣಿಯನ್ನು ಮುಂದೆ ಎಂಟನೇ ಹಾಗೂ ಒಂಬತ್ತನೇ ಪಿಂಚಣಿ ಅದು ಸ್ಕೇಲ್ ಬದಲಾವಣೆ ಆದರೂ ಸಹ ಅದೇ ಏಳನೇ ಫಿಟ್ಮೆಂಟ್ ಇಲ್ಲದೆ ಅವ್ರ ಸದರಿ ಅವರಿಗೆ ಸೇಮ್ ಪೇ ಬೇಸಿಕ್ ಅನ್ನು ಕೊಡಬೇಕು ಮತ್ತು ಅದನ್ನೇ ಪಗಾರ ಕೊಡಬೇಕಂತೇಳಿ ಯಾವುದೇ ಡಿ ಎಗಳನ್ನು ಒದಗಿಸಬಾರದು ಅಂತೇಳಿ ಕಾಯ್ದೆಯನ್ನು ತರ್ತಾ ಇದ್ದಾರೆ ಅದನ್ನು ವಿರೋಧಿಸಿ ನಾವು ಇವತ್ತು ಸ್ಟ್ರೈಕ್ ಮಾಡಿದ್ದೀವಿ ಮನವಿಯನ್ನು ಸಲ್ಲಿಸಿದ್ದೀವಿ ಮತ್ತು ಈಗಾಗಲೇ ಇದಕ್ಕೆ ನಾವು ಆಲ್ ಓವರ್ ಇಂಡಿಯಾ ಫೆಡರೇಷನ್ ಆಫ್ ಡಿಪ್ಲೊಮಾ ಓಡರ್ಸ್ ಆಲ್ರೆಡಿ ಈಗಾಗಲೇ ಸ್ಟೇ ಅನ್ನು ತಂದಿದ್ದಾರೆ ಯಾಕಂದ್ರೆ ಇಪ್ಪತ್ತೈದಕ್ಕೆ ಕಾಯ್ದೆ ಪಾಸ್ ಮಾಡಿದ್ರು ಇಪ್ಪತ್ತೊಂಬತ್ತಕ್ಕೆ ಸದರಿ ಕಾಯ್ದೆ ವಿರೋಧವಾಗಿ ಅದನ್ನು ಮಾರ್ಚ್ ಇಪ್ಪತ್ತ ಇಪ್ಪತ್ತೊಂಬತ್ತಕ್ಕೆ ನಾವು ಅದನ್ನ ಸ್ಟೇ ತಂದಿದ್ದೇವೆ ಆಲ್ರೆಡಿ ಇಷ್ಟೇ ನನ್ನ ಮಾತು ನನ್ನ ಹೆಸರು ಎಂ ಎಂ ಪಾಟೀಲ್ ರಿಟೈರ್ಡ್ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ನರ್ ಚಂದ್ರಶೇಖರ್ ಲಂಡಿ ಅಖಿಲ ಕರ್ನಾಟಕ ನೌಕರರ ಒಕ್ಕೂಟ ಜಿಲ್ಲಾ ಅಧ್ಯಕ್ಷ ಬಿಜಾಪುರ ಇವತ್ತಿನ ದಿವಸ ನಾವು ಅಖಿಲ ಭಾರತ ರಾಜ್ಯ ಸರ್ಕಾರಿ ನಿವೃತ್ತ ನೌಕರ ಒಕ್ಕೂಟದ ಕರೆ ಮೇರೆಗೆ ಇವತ್ತು ಬಿಜಾಪುರ ಜಿಲ್ಲೆಯಿಂದ ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ನಮ್ಮ ನಿವೃತ್ತ ನೌಕರರಿಗೆ ಆಗುವಂತಹ ಪೆನ್ಷನರಿ ಬೆನಿಫಿಟ್ಸು ಹಾಗೂ ಲಾಭಾಂಶಗಳನ್ನು ತಡೆ ಹಿಡಿಯುವಲ್ಲಿ ಸರ್ಕಾರ ಒಂದು ಕಾನೂನು ಮಾಡ್ತಾ ಇದೆ ಅನ್ನೋ ಒಂದು ವಿಷಯ ಗೊತ್ತಾಗಿ ಇವತ್ತಿನ ದಿವಸ ನಾವು ಬಿಜಾಪುರ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಮುಂದೆ ಸೇರಿ ಕೇಂದ್ರ ಸರ್ಕಾರಕ್ಕೆ ಮಾನ್ಯ ಪ್ರಧಾನ ಮಂತ್ರಿಗಳಿಗೆ ಒಂದು ಮನವಿಯನ್ನು ಕೊಡು ಇವತ್ತು ಒಂದು ಸಮಾರಂಭವನ್ನು ಏರ್ಪಡಿಸಿದ್ವಿ ಮುಂದಿನ ದಿನಮಾನದಲ್ಲಿ ಇದನ್ನು ಸರ್ಕಾರ ಮಣಗಂಡು ಅದಕ್ಕೆ ಕೈ ಹಾಕದೆ ನಮ್ಮ ನಮಗೆ ಸಹಕಾರ ಕೊಟ್ಟು ಮೊದಲಿನಂತೆ ಕಾನೂನನ್ನು ಅದನ್ನೇ ಮುಂದುವರಿಸಬೇಕು ಅನ್ನೋಂತ ನಮ್ಮ ಬೇಡಿಕೆಯನ್ನು ಇಟ್ಟಿದ್ದೇವೆ ಮುಂದಿನ ದಿನಮಾನದಲ್ಲಿ ಇದಕ್ಕೆ ಏನಾದರೂ ವ್ಯತಿರಿಕ್ತ ಅವರು ಏನಾದರೂ ಕಾಯ್ದೆ ಮಾಡಿ ನೌಕರರ ಮೇಲೆ ಏನಾದರೂ ಒಂದು ಅನ್ಯಾಯ ಮಾಡುವಂತ ಇದು ಮಾಡಿ ಉಗ್ರ ಪ್ರತಿಭಟನೆ ಮಾಡ್ತೇವೆ ಅಂತ ಇವತ್ತು ನಾವು ಶಪಥ ಮಾಡ್ತಾ ಬೇರೆ ಏನು ಬೇಡಿಕೆಗಳ ನಮ್ಮ ಬೇರೆ ಬೇಡಿಕೆಯನ್ನು ಇದ್ದಿದ್ದನ್ನ ಮುಂದ್ವರ್ಸೋದಂಥ ಇದೇ ಬೇಡಿಕೆ ಮುಖ್ಯವಾದಂತ ಅದಕ್ಕೆ ಅದಕ್ಕೆ ಅಡ್ಡ ಅಂದ್ರೆ ಅಂದ್ರೇನು ಅದಕ್ಕೆ ಕಟ್ ಮಾಡುವಂಥ ವಿಚಾರವನ್ನು ನಲ್ಲಿ ಮಾಡ್ತಾ ಇದ್ದಾರೆ ಅದನ್ನ ಮಾಡ್ಬಾರ್ದು ಅನ್ನುವಂಥದ್ದು ಮುಖ್ಯ ವಿಚಾರ ಸ ಒಂದು ಕಾರಣದಿಂದ ಅವರೇ ಮಾಡಿದ್ದ ಸಂವಿಧಾನಾತ್ಮಕವಾದಂತ ಒಂದು ಕಾಯ್ದೆಯನ್ನು ಅವರೇ ಬ್ರೇಕ್ ಮಾಡಾಕಿದ್ದಾರೆ ಇದು ಬಹಳ ವಿರುದ್ಧಿಸ್ತ ಭಾರತ ದೇಶದಲ್ಲಿ ಸೆವೆಂಟಿ ಪರ್ಸೆಂಟೇಜ್ ಭಾರತ ದೇಶದ ಟೋಟಲಿ ಸೆವೆಂಟಿ ಪರ್ಸೆಂಟೇಜ್ ಕಾರ್ಮಿಕರು ರೈತರು ಕೂಲಿ ಕಾರ್ಮಿಕರ ಒಂದು ಅಸ್ತಿತ್ವ ಇದ್ದರೂ ಕೂಡ ಕೇವಲ ಮೂವತ್ತು ಪರ್ಸೆಂಟ್ ಜನರಿಗೆ ಈ ಸರ್ಕಾರದ ಎಲ್ಲ ಸೌಲಭ್ಯಗಳನ್ನು ಸರ್ಕಾರದ ಸಲಹೆಗಳನ್ನು ನೋಡ್ಕೊತಾಗಿದ್ದು ಇದು ವಿವೇಚನೆ ಈ ಸರ್ಕಾರಗಳ ದುರಂತ ಈ ರೀತಿಯಲ್ಲಿ ಸಾಕಷ್ಟು ತೊಂದರೆಗಳು ನಾವು ಎನ್ ಸಿ ಸಿ ಬಿ ವೆರಿ ಮಚ್ ಕಾಂಪ್ಲಿಮೆಂಟಿಂಗ್ ಆನ್ ಬಿಹಾಫ್ ಆಫ್ ಎನ್ ಸಿ ಸಿ ಪಿ ನಾವು ಅಲ್ಲಿ ಅಖಿಲ ಭಾರತ ಮಟ್ಟದಲ್ಲಿ ಎಲ್ಲ ಪೆನ್ಷನರ್ಸ್ ಅಸೋಸಿಯೇಷನ್ ಒಂದು ಒಕ್ಕೂಟು ಮಾಡಿದೆ ಆ ಒಕ್ಕೂಟು ಎನ್ ಸಿ ಸಿ ಪಿಯೇ ಮಾಡಿದ್ದು ನ್ಯಾಷನಲ್ ಪೆನ್ಷನ್ ಅದರ ಪರವಾಗಿ ನಾವು ಒಂದು ನಾನು ಅಲ್ಲಿ ಮೆಂಬರ್ ಇದ್ದೀನಿ ಎನ್ ಸಿ ಪಿ ಅಂತ ಡೆಲ್ಲಿನಲ್ಲಿ ಅದರ ಪರವಾಗಿ ತಾವು ಇದನ್ನು ಭಾಳ ದೇಶಾದ್ಯಂತ ಇದೊಂದು ಭಾಳ ಕೆಟ್ಟ ಒಂದು ಕಾಯ್ದೆ ನಮ್ಮ ದೇಶನನ್ನು ತಾವು ಮೇಲೆ ಮಾಡಿದ್ರು ಅವಾಗ ಮೊದಲೇ ಮಾತು ಹೇಳೋದು ನಾವು ಮಾಡಿದ್ರೆ ಎರಡು ಸಾವಿರ ಕಾಂಗ್ರೆಸ್ ಮಾಡ್ಯ ಏನಾರು ಹೇಳ್ಕೊತು ನಾವು ಎಲ್ಲ ಬೂಟಾಟಿಗೆ ಮಾತು ಹೇಳ್ತಾರೆ ಸೀನಿಯರ್ ಅಂದಿಗೆ ನೋಡ್ರಿ ಇವತ್ತು ಅರವತ್ತೈದು ಎಪ್ಪತ್ತಾರು ಸಾವಿರ ಬೀದಿಗಳಿದೆ ಒಂದು ಕಡೆ ಹೇಳ್ತಾರೆ ಏನೋ ಸೀನಿಯರ್ ಸಿಟಿಸನ್ ಭಯಂಕರ ಕೇರ್ ಮಾಡ್ತೀವಿ ಅವ್ರು ಮಾಡ್ತೀವಿ ಅದು ಏನೇನು ಪುಟ್ಟಕ್ಕೆ ಮಾತು ಈ ರೀತಿಯಾಗಿ ಅರವತ್ತು ಎಪ್ಪತ್ತು ಎಪ್ಪತ್ತೈದು ವಯಸ್ಸಿನ ಬೀದಿ ಬೀದಿಗಿಳಿಸುವಂಥ ಕೆಟ್ಟ ಕೆಲಸವನ್ನು ಈಗ ಸರ್ಕಾರ ಮಾಡಿದೆ ಈ ರೀತಿಯಲ್ಲಿ ಈ ಒಂದು ಕಾಯ್ದೆ ಏನೇ ನಾವು ಹಿಂಗಾಗಿ ಈ ಇನ್ನೊಂದು ಬಿಟ್ಟರೆ ಇನ್ನೊಂದು ನ್ಯೂಸ್ ಇತ್ತು ನಮಗೆ ಜೆಸಿಯಂ ನ್ಯಾಷನಲ್ ಜಿ ಮೆಷನರಿ ಒಂದು ಜೆ ಸಿಎಂ ಅಖಿಲ ಭಾರತ ಮಟ್ಟದ ಎಲ್ಲ ಎಂಪ್ಲಿಯೋ ನ್ಯಾಷನಲ್ ಜೆ ಸಿಎಂ ಅದರಲ್ಲಿ ಒಂದು ಇವರು ಇನ್ನೊಂದು ಹೊಂಟಿಸಿದ್ರು ಅಬೋ ಫೋರ್ ಹಂಡ್ರೆಡ್ ಎಂ ಪಿ ಸೀಟ್ ಬಂದು ಹೋದ್ರೆ ಪೆನ್ಸಲ್ಲಿ ಬಂದ್ ಮಾಡೋದು ಇಂತಹ ಕೆಟ್ಟ ಯೋಚನೆಗಳು ನಾವು ಇನ್ನೊಂದು ಬಿಟ್ರೆ ಡಿ ಬಂದ್ ಮಾಡ್ತಾರೆ ಐ ಡಿ ಎಲ್ಲ ಬಂದ್ ಮಾಡ್ತಾರೆ ಈ ರೀತಿಯಾಗಿ ನಾವು ಅನಿವಾರ್ಯವಾಗಿ ರಸ್ತೆಗೆ ಇಳಿಯುವಂತ ಬರ್ತೀವಿ ಆ ದಾರಿಯಲ್ಲಿ ಈ ಒಂದು ಬಿಜಾಪುರ ಜಿಲ್ಲೆಯೆಲ್ಲ ನಾವು ನಮ್ಮ ನಿವೃತ್ತ ನೌಕರರು ಒಂದು ಸಡನ್ ಆಗಿ ಆರ್ಗನೈಸೇಷನ್ ಮಾಡಿ ಇದೊಂದು ಮೆಮೊರಿ ಕೊಡುವಂತ ಇದು ಆಸ್ ಪರ್ ದ ಕಾಲ್ ಗಿವನ್ ಬೈ ಎನ್ ಸಿ ಪಿ ಆ ರೀತಿಯಲ್ಲಿ ತಾವು سڈنگ Okay.